ಪ್ರತಿದಿನ ದೇವರ ವಾಕ್ಯ.
ಪ್ರಸಂಗಿ 10ನೇ ಅಧ್ಯಾಯ 1ನೇ ವಾಕ್ಯ, ಸತ್ತ ನೊಣಗಳಿಂದ ಗಂದಿಗನ ತೈಲವು ಕೊಳೆತು ನಾರುವುದು, ಹಾಗೆಯೇ ಹುಚ್ಚುತನ ಸ್ವಲ್ಪವಾಗಿದ್ದರೂ ಜ್ಞಾನ ಮಾನಗಳನ್ನು ಮುಚ್ಚಿ ಮೀರುವುದು. ಈ ವಾಕ್ಯದಲ್ಲಿ ಸ್ವಲ್ಪ ಎಂಬುದಾಗಿ ಅಂದುಕೊಳ್ಳುವಂಥ ಕೆಲವೊಂದು ಕಾರ್ಯಗಳು ನಮ್ಮ ಜೀವಿತದಲ್ಲಿ ಶ್ರೇಷ್ಠತೆಗಳನ್ನು ಯಾವ ರೀತಿಯಾಗಿ ಹಾಳು ಮಾಡುತ್ತದೆ ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸತ್ತ ನೊಣಗಳಿಂದ ಗಂದಿಗನ ತೈಲ ಅಥವಾ ಸುಗಂಧ ತೈಲವು ಯಾವ ರೀತಿಯಾಗಿ ಕೊಳೆತು ನಾರುತ್ತದೋ ಅದೇ ರೀತಿಯಾಗಿ ಹುಚ್ಚುತನ ಸ್ವಲ್ಪವಾಗಿದ್ದರೂ ಜ್ಞಾನ ಮಾನಗಳನ್ನು ಮುಚ್ಚಿ ಮೀರುತ್ತದೆ ಎಂಬುದಾಗಿ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ. ಅಂದರೆ ಒಬ್ಬ ವ್ಯಕ್ತಿಗೆ ಎಷ್ಟೇ ದೊಡ್ಡ ಶ್ರೇಷ್ಠವಾದ ಹಂತ, ಪದವಿ, ಗೌರವ, ಘನತೆಗಳು ಇದ್ದರೂ ಕೂಡ ಅವನು ಯೋಚನೆಗಳಲ್ಲಿ, ಅವನ ಕಾರ್ಯಗಳಲ್ಲಿ ಸ್ವಲ್ಪ ತುಚ್ಛವಾದ ವಿಷಯಗಳು, ಸ್ವಲ್ಪ ಹುಚ್ಚುತನಗಳು ತೋರ್ಪಟ್ಟರೆ ಅದು ನೇರವಾಗಿ ಆ ಮನುಷ್ಯನಿಗಿರುವಂಥ ಮಾನವನ್ನು, ಆ ಮನುಷ್ಯನಿಗಿರುವಂಥ ಗೌರವವನ್ನು ಹಾಳು ಮಾಡಿಬಿಡುತ್ತದೆ. ಆದ್ದರಿಂದ ಅಲ್ಪವಾದ ವಿಷಯಗಳು ಅಂದುಕೊಂಡು ಬಿಟ್ಟಂಥ ಕಾರ್ಯಗಳ ವಿಷಯದಲ್ಲಿ ಈ ದಿವಸಗಳಲ್ಲಿ ಎಚ್ಚೆತ್ತುಕೊಳ್ಳುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಸತ್ತ ನೊಣಗಳಂತೆ ಕಾಣುವಂಥ ಅಲ್ಪವಾದ ವಿಷಯಗಳು, ಅದರಲ್ಲಿ ಜೀವವೂ ಇಲ್ಲ, ಪ್ರಯೋಜನವೂ ಇಲ್ಲ. ಅಂತಹ ವಿಷಯಗಳಿಗೆ ನಮ್ಮ ಜೀವಿತದಲ್ಲಿ ಅವಕಾಶವನ್ನು ಕೊಟ್ಟರೆ ಸುಗಂಧ ತೈಲದಂತೆ ಇರಬೇಕಾಂತ ಅನೇಕ ಕಾರ್ಯಗಳು ನಮ್ಮ ಜೀವಿತದಲ್ಲಿ ಪ್ರಯೋಜನಕ್ಕೆ ಬಾರದಂತೆ, ಅದರಲ್ಲಿ ನಾವು ಶೋಭಿಸುವುದಕ್ಕಾಗದಂತೆ ನಮ್ಮನ್ನು ಕುಂದಿಸಿ ಬಿಡುವಂಥದ್ದಾಗಿದೆ. ಈ ಒಂದು ಅವಸ್ಥೆಯಲ್ಲಿರುವಂಥ ಅನೇಕರನ್ನ ಈ ದಿವಸಗಳಲ್ಲಿ ನೋಡಬಹುದು. ಕೆಲವೊಂದು ಕಾರ್ಯದಲ್ಲಿ ಬಹಳ ಶ್ರೇಷ್ಠರಾಗಿ ಬಹಳ ಉತ್ತಮರಾಗಿರುತ್ತಾರೆ. ಆದರೆ ಕೆಲವೊಂದು ಕಾರ್ಯಗಳ ಕೊರತೆಯ ನಿಮಿತ್ತವಾಗಿ ಇರುವಂಥ ಶ್ರೇಷ್ಠತೆಗಳ, ಇರುವಂಥ ಸಾಮರ್ಥ್ಯಗಳ, ಜ್ಞಾನಗಳ ಪ್ರಯೋಜನವನ್ನು ಪಡಿಸಿಕೊಳ್ಳುವುದಕ್ಕಾಗದೆ ತಮ್ಮ ಸ್ಥಾನವನ್ನು, ತಮ್ಮ ಮಾನವನ್ನು, ತಮಗಿರುವಂಥ ಗೌರವಗಳನ್ನು ಕಳೆದುಕೊಂಡು ಅಲ್ಪರಾದ ಅವಸ್ಥೆಯಲ್ಲಿಯೇ ಜೀವಿಸುತ್ತಾ ಇರುತ್ತಾರೆ. ಒಂದು ವೇಳೆ ನಿಮ್ಮ ಜೀವಿತ ಈ ದಿವಸಗಳಲ್ಲಿ ಆ ರೀತಿಯಾಗಿರುವುದಾದರೆ ಇದಕ್ಕೆಲ್ಲ ಕಾರಣ ನಿಷ್ಪ್ರಯೋಜನವಾಗಿರುವಂಥ ಹುಚ್ಚುತನ. ನಿಮ್ಮ ಜೀವಿತದಲ್ಲಿ ಕೆಲವೊಂದು ಬೇಡದೇ ಇರುವಂಥ ಸತ್ತ ನೊಣಗಳ ಕ್ರಿಯೆಗಳು, ಅದನ್ನೆಲ್ಲ ಜಾಡಿಸಿ ಬಿಟ್ಟು ಈ ದಿವಸಗಳಲ್ಲಿ ಕರ್ತನ ಮುಂದೆ ದೃಢ ನಿಶ್ಚಯದಿಂದಲೂ ಸಮರ್ಪಣೆಯಿಂದಲೂ ಏಕ ಮನಸ್ಸಿನಿಂದಲೂ ಜೀವಿತವನ್ನು ಮುನ್ನಡೆಸುವುದಕ್ಕೆ ಸಮರ್ಪಿಸುವುದಾದರೆ, ಆತನ ಉದ್ದೇಶಗಳನ್ನು ನೆರವೇರಿಸುವುದಕ್ಕೆ ಒಪ್ಪಿಸಿಕೊಡುವುದಾದರೆ ಖಂಡಿತವಾಗಿ ಸತ್ತಂಥ ಕ್ರಿಯೆಗಳು ನೀಗಿ ದುರ್ವಾಸನೆಗೆ ಕಾರಣವಾಗುವಂಥ ಕ್ರಿಯೆಗಳೆಲ್ಲ ನಾಶವಾಗಿ ಹೋಗಿ ನಿಮ್ಮ ಜೀವಿತವು ಪುನಃ ಸುವಾಸನೆ ಭರಿತವಾಗಿ ಪ್ರಯೋಜನವಾಗುವಂತೆ, ದೇವರು ನಿಮ್ಮನ್ನು ನೋಡಿ ಸಂತೋಷ ಪಡುವಂತೆ, ನಿಮ್ಮ ಮೂಲಕವಾಗಿ ಅನೇಕರು ಆಶೀರ್ವದಿಸಲ್ಪಡುವಂತೆ ವಿಷಯಗಳು ಬದಲಾಗಲಿದೆ. ಸತ್ಯವೇದದಲ್ಲಿ ಈ ರೀತಿಯಾಗಿ ಅಲ್ಪವಾದ ಕಾರ್ಯಗಳ ನಿಮಿತ್ತ ಶ್ರೇಷ್ಠತೆಗಳನ್ನು ಕಳೆದುಕೊಂಡ ಅನೇಕರನ್ನ ನೋಡಬಹುದಾಗಿದೆ. ಆಕಾನನ್ನ ನೋಡುವಾಗ ಯೆರಿಕೋ ಪಟ್ಟಣದ ಮೇಲೆ ಜಯ ಹೊಂದಿದ ನಂತರ ದೇವರು ಅಲ್ಲಿನ ಯಾವ ವಸ್ತುಗಳನ್ನು ಮುಟ್ಟಬಾರದೆಂಬುದಾಗಿ ಹೇಳಿದರೂ ಕೂಡ ಅವನು ಕೆಲವೊಂದು ಅಲ್ಪವಾದ ವಿಷಯಗಳನ್ನು ತನಗೋಸ್ಕರ ತೆಗೆದುಕೊಂಡದ್ದರ ನಿಮಿತ್ತವಾಗಿ ಅವನ ಜೀವಿತವೇ ನಾಶವಾಗಿ ಹೋಯಿತು. ಅವನು ಕಾನಾನ್ ದೇಶದೊಳಗೆ ಕಾಲಿಟ್ಟರೂ ಕೂಡ ಅದನ್ನು ಹೊಂದಿಕೊಳ್ಳುವುದಕ್ಕಾಗದಂತೆ ಎಲ್ಲವೂ ಕೂಡ ನಿಷ್ಫಲವಾಗಿ ಹೋಯಿತು. ಈ ದಿವಸಗಳು ನಿಮ್ಮ ಜೀವಿತಗಳಲ್ಲಿ ಕೂಡ ಈ ರೀತಿಯಾಗಿ ಅಲ್ಪವಾದಂಥ ತುಚ್ಛುವಂಥ ಕಾರ್ಯಗಳಿಗೆ ನೀವು ಅವಕಾಶವನ್ನು ಕೊಟ್ಟಿರುವುದಾದರೆ ಅದನ್ನು ತೆಗೆದು ಬೀಸಾಡಿರಿ. ಅದು ನಿಮ್ಮ ಶ್ರೇಷ್ಠತೆಗೆ, ನಿಮಗಾಗಿ ದೇವರಿಟ್ಟಿರುವಂಥ ವಾಗ್ದಾನಗಳ ಪರಿಪೂರ್ಣತೆಗೆ ತಡೆಯಾಗಿ ನಿಲ್ಲುತ್ತದೆ ಎಂಬುದನ್ನು ಅರಿತು ಅವುಗಳನ್ನು ಕಿತ್ತು ಬೀಸಾಡುವುದಕ್ಕೂ ದೇವರ ಕರಗಳಲ್ಲಿ ಒಪ್ಪಿಸಿಕೊಡುವುದಕ್ಕೂ ಈ ದಿವಸ ತೀರ್ಮಾನ ಮಾಡುವುದಾದರೆ ಖಂಡಿತವಾಗಿ ದೇವರ ಸಹಾಯವು ನಿಮಗೆ ಒದಗಿ ಬರುತ್ತದೆ. ಆತನ ಶ್ರೇಷ್ಠತೆಗಳು ನಿಮ್ಮಲ್ಲಿ ಪರಿಪೂರ್ಣತೆಗೆ ಬರಲಿದೆ. ಆ ರೀತಿಗೆ ನಮ್ಮನ್ನು ಆಶೀರ್ವದಿಸಿ ಘನಪಡಿಸುವಂಥ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಸತ್ತ ನೊಣಗಳಿಂದ ಗಂದಿಗನ ತೈಲವು ಕೊಳೆತು ನಾರುವ ಹಾಗೆ ನಮ್ಮಲ್ಲಿರುವಂಥ ಸ್ವಲ್ಪ ಹುಚ್ಚುತನ, ಸ್ವಲ್ಪ ವಕ್ರತನ, ಸ್ವಲ್ಪ ಪಾಪಗಳು, ಸ್ವಲ್ಪ ಅವಿಧೇಯತೆಗಳು, ಸ್ವಲ್ಪ ಮೂರ್ಖತನಗಳು ನಮ್ಮ ಜೀವಿತದಲ್ಲಿ ಜ್ಞಾನ ಮಾನಗಳನ್ನು ಮುಚ್ಚಿ ಮೀರುತ್ತವೆ. ಅದನ್ನು ಅರಿತು ಈ ದಿವಸಗಳಲ್ಲಿ ಅಂತಹ ಕ್ರಿಯೆಗಳನ್ನು, ಸತ್ತ ನೊಣಗಳಂಥ ಕಾರ್ಯಗಳನ್ನು ಕಿತ್ತು ಬೀಸಾಡುವುದಕ್ಕೆ ನಮ್ಮ ಜೀವಿತದಲ್ಲಿ ಅವುಗಳಿಗೆ ಅವಕಾಶವನ್ನು ಕೊಡದೆ ಜಯದಲ್ಲಿ ಮುನ್ನಡೆಯೋದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ಯೇಸುವಿನ ನಾಮದಲ್ಲಿ ತಡೆಗಳು ಮಾರ್ಪಡಲಿ, ಆಶೀರ್ವಾದಗಳ ಪೂರ್ಣತೆಗಳು ಉಂಟಾಗಲಿ. ಅಪ್ಪ ಸ್ತೋತ್ರರಾಜ, ನಿನ್ನ ಮಕ್ಕಳು ನಿನ್ನಲ್ಲಿ ಹರ್ಷಿಸುವಂತೆ, ಸಂತೋಷಿಸುವಂತೆ ಕಾರ್ಯಗಳನ್ನು ನೆರವೇರಿಸಿಕೊಡು. ಯೇಸುವಿನ ನಾಮದಲ್ಲಿ ಬಿಡುಗಡೆಯು, ಆಶೀರ್ವಾದವು, ಆರೋಗ್ಯವು ಪೂರ್ಣವಾಗಿ ಉಂಟಾಗಲಿ. ನೀನು ಹಾಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ, ಎಲ್ಲ ಸ್ತುತಿಗನ ಮಾನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.